ಮಗ ಎಲ್ಲೋದ ಜಯ ಕಾಣ್ತಾನಿಲ್ವಲ್ಲ?
ಎಲ್ಲ ಹೋದ್ರು ಕಣ್ಮವ.
ಅವ್ವ ಸುಮ್ಮನೆ ನಾನು ಹೇಳ್ತೀನಿ ಕೇಳು, ಅವನು ಓಸಿಯ ಬೇಜಾರಲ್ಲ ಅವನೇ. ಯಾಕೋ ಶುಂಠಿ ಎಲ್ಲ ನುಣ್ಗೆ ಮುಳುಗೋಗದೆ ಕಲೋ. ಹೋಗಿ ನೆನ್ನೆ ಸಂಜೆ ನೋಡ್ಕೊ ಬಂದೆ, ಯಾಕೆ ಕುಣ್ದನು ಅಂದ್ಬಿಟ್ಟು ನುಣ್ಗೆ ಎಲ್ಲ ಮುಳುಗೋಗದೆ. ಅದಕ್ಕೆ ಟೆನ್ಷನ್ಗಂಗೆ ಆಡ್ತಾನೆ, ಏನೆಲ್ಲ ನೀರು ತುಂಬ್ಕೊಂಡು ಕೈಗೆ ಶುಂಠಿ ಸಿಗೋದೆ ಕಷ್ಟಕ್ಕಲ್ಲ ಹಂಗೆ ಹಾಕುಂತದೆ.
ಅಲ್ಲ ಕಣ್ಮವ, ನಾನೇನು ಮವ ಮಾಡೋಣ ಅದಕ್ಕೆ? ನೀರು ತುಂಬ್ಕೊಳ್ಳಿ ಅಂತ ಹೇಳಿದ ನಾನು. ಇವ್ರು ನನಗೆ ಒಡೆಯೋದು ಬಡಿಯೋದು ಇವೆಲ್ಲ ಸರಿಯಾ ಮವ?
ಸುಮ್ಮನಿರು ಆಯ್ತು, ಏನು ಮಾಡೋಕ್ಕಾದದು? ಏನು ಮಾತಾಡ್ಸೋಕ್ಕೆ ಹೋಗ್ಬೇಡ, ಬಡಿಯೋದು ನಾವನ್ನ ಕ್ಯಾಣ ಜಾಸ್ತಿ ಏನು ಮಾತಾಡ್ಸೋಕೆ ಹೋಗ್ಬೇಡ ಕಣವ. ಹಿಂಗೆಲ್ಲ ಆಗೋದಲ್ಲ, ಅಷ್ಟೊಂದು ವ್ಯವಸಾಯ ಮಾಡಿ ದೇವೇಂದ್ರ ಹಿಂಗೆ ಮಾಡ್ಬಿಟ್ನಲ್ಲ ಅಂತ ಏನೋ ಬೇಜಾರಲ್ಲ ಹಂಗೆ ಅವನೇ. ಸುಮ್ಮನಿರು ಆಯಿತು.
ನಂದೇನು ತಪ್ಪಿದದ ಮವ ಹೇಳಿ ಮವ. ನನ್ನ ಮಳೆ ಉಯ್ಯಿ ಉಯ್ಯಿ ಅಂತ ಅಂದಿದ್ದಾನ, ಕೊಳ್ತೋಗ್ಲಿ ಅಂತ ಹೇಳಿದ್ನ, ಏನಂದಿದ್ದೆ ನಾನು?
ಯಾರು ಏನು ಮಾಡೋಕ್ಕಾಗಿಲ್ಲ ಮಗ, ನೀನು ಮಾಡೋಕ್ಕಾಗಿಲ್ಲ, ನಾನು ಮಾಡೋಕ್ಕಾಗಿಲ್ಲ, ಅವನು ಮಾಡೋಕ್ಕಾಗಿಲ್ಲ. ಬಡೇದ ಕೋಪ ಜಾಸ್ತಿ ಹಿಂಗೆಲ್ಲ ಮಾಡಿದ್ನಲ್ಲ ಇಷ್ಟೊಂದು ವ್ಯವಸಾಯ ಖರ್ಚ ಅಂದ್ಬಿಟ್ಟು ಹಿಂಗೆ ಆಡ್ತಾನೆ. ಹೋಲಿ ಸುಮ್ಕಿಲ್ಲ, ಇನ್ನೇನು ಮಾಡಿ
ಏ ಓ ಸತಿನ ಲಾಸ್ ಆದಾಗ ನಾನು ಬೇಡ, ಇನ್ನು ಇದು ಬೇಡ, ಯಾವ ಶುಂಠಿನೂ ಬೇಡ, ಏನು ಬೇಡ, ಸುಮ್ಮನೆ ಇರೋ ದುಡ್ಡು ಮಡಿಕೊಂಡು ಸುಮ್ಮನೆ ಇರೋ ಸುಮ್ಮನಿರಿ ಅಂದರೆ ಮನೆ ಒಳಗಡೆ ಒಂದು ಚಿನ್ನ ಬುಡ್ನಿಲ್ಲ ಕಣ್ಮವ. ಅಷ್ಟೊಂದು ಇದ್ದವು ಒಡವೆಗಳು. ಎಲ್ಲಾರು ಹೋದ್ರೆ ಕತ್ತು ತುಂಬ ಹಾಕೊಂಡು ಮೈ ತುಂಬ ಒಡವೆ ಹಾಕೊಂಡು ಹೋಯ್ತಿದ್ದೆ. ಈಗ ಎಲ್ಲಾರು ಹೋಗಕ್ಕೆ ನಾಚಿಕೆ ಆಯ್ತದೆ ನನಗೆ. ನಿಮ್ಮ ಕಂಡಂಗೆ ಅವ ಆಲೆ ಜುಮ್ಕಿ ಇಸ್ಕೊಬಿಟ್ಟಾರೆ ಬಿಟ್ಟು ಎಷ್ಟು ಮಾತಾಡೋರು ಮವ. ಹಾಂ, ನಮ್ಮವ್ವ ಯಾರು ತಾವ ಇಸ್ಸಿ ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಡ್ತು ತಾನೆ, ಕೊಟ್ಟ ಮೇಲೆ ಬಿಡ್ಸ್ಕೊಂಡು ಬರ್ಬೇಕು ತಾನೆ ಇವರು. ಬಿಡ್ಸ್ಕೊಂಡು ಇಲ್ಲ ಕಣ್ಮವ, ಅದನ್ನೇ ಹತ್ತು ಖರ್ಚಾಯ್ತು ಇದು ಖರ್ಚಾಯ್ತು ಅಂದ್ಕೊಂಡು ಇದು ಮಾಡಿದ್ರು. ಈಗ ಯಾವ್ದಾರೆ ಒಂದು ಮದುವೆಗಾಗಲಿ ಮುಂಜಿಗಾಗಲಿ ಈಗ ಸೊ ಇವ್ರು ನಮ್ಮ ನಕ್ಷತ್ರದ ಊರ್ಗಾರು ಹೋಗೋದು ಬೇಡವಾ? ಹೋದಾಗ ಬರೀ ಕಿವಿಲಿ ಹೋದ್ರೆ ಅವ ಅಮ್ಮ ಏನನ್ನಕ್ಕಿಲ್ಲ. ಹಾಗೆಲ್ಲ ಆ ಪಾಟಿ ಒತ್ಕೊಬತ್ತಿಲ್ಲ ಮೈಮೆಕ್ಕೆ. ಈಗ ಏನು ಇಲ್ದಂಗೆ ಬತ್ತಾಳೆ, ಗತ್ಕಟ್ಟೊಳಂಗೆ ಅನ್ಕೊಳಕ್ಕಿಲ್ವಾ? ಹಾಂ, ಈಗ ಬಟ್ಟೆ ಉರ್ಸ್ತಾರ ಸರಿ ಅಮ್ಮವ. ನಾನು ಬ್ಯಾಡ ಅಂದಿದ್ದೆ ಕಣ್ಮವ ನಾನು, ಶುಂಠಿನೂ ಬೇಡ ಯಾವುದು ಬೇಡ, ಲಾಸ ಕುಂತದೆ ಸುಮ್ಮ ಕುತ್ಕೊಳ್ಳಿ ಹಾಕ್ಬೇಡಿ ಅಂದ್ರೂ ಹಾಕ್ತೀನಿ ಹಾಕ್ತೀನಿ, ಇದು ಲಾಟ್ರಿ ಬಡಿತದೆ ಲಾಟ್ರಿ ಬಡಿತದೆ ಅನ್ಕೊಂಡು ಈಗ ಹಾಕ್ಬಿಟ್ಟು ಶುಂಠಿ ಎಲ್ಲ ನುಣ್ಗೆ ಕೊಳ್ತೋದಂಗೆ ಆಗದೆ. ಹೆಂಗೆ ಮಾಡ್ಬೇಕು ಮಾವ ಹೇಳಿ ನೀವೇ. ಈಗ ಅತ್ತೆ ಮೇಲಿರೋ ಕೋಪ ಕೊತ್ತಿ ಮೇಲೆ ತೋರಿಸ್ರು ಅಂತ ನಾನು ಕೂಡ ಜಗಳಕ್ಕೆ ಬಿದ್ರೆ ನಾನೇನು ಮಾಡೋಣ? ನಾನು ನಾನೇನು ಮಾಡಂಗಿದ್ದದು ಹೇಳಿ ಮಾವ ನೀವೇ.
ಏನು ಮಾಡಂಗಿದ್ದದವ, ಏನು ಮಾಡಂಗಿದ್ದದು? ಸುಮ್ಮನಿರ್ಲ ಆಯಿತು, ಏನಾದ್ರು ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಕಿರು ಸುಮ್ಕಿರು.
ನಿಜವಾಗ್ಲೂ ಮಾವ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮವ. ಹೊಸಿ ಬೇಜಾರಾಗಿಲ್ಲ ನಂಗೆ ದೇವ್ರ ನನಗೂ ಅಷ್ಟೊಂದು ಬೇಜಾರಾಗದು ನನಗೆ. ಇವರು ಹಿಂಗೆ ಸಣ್ಣ ಪುಟ್ಟದಕ್ಕೆಲ್ಲ ಏನು ಕೈಗೆ ಸಿಕ್ತು ಅದರಲ್ಲೇ ಹೊಡೆಯೋದು, ಅವು ಸಿಕ್ ಸಿಕ್ತಂಗೆ ಒದೆಯೋದು ಬಡಿಯೋದು, ಏನು ಹಿಂಗೆ ಹಿಂಗೆ ನನ್ನ ಎಷ್ಟು ಅಂತ ತಡೇನು ನಾನು, ಎಷ್ಟು ಅಂತ ತಡೇನು ಮಾವ ನಾನು. ಇವ್ರದ್ದು ಬರೀ ಇದೇ ಆಗೋಯ್ತಲ್ಲ. ಇವನ್ನ ಯಾರು ಮಾಡಕ್ಕೆ ಹೇಳಿದ್ದು? ವ್ಯವಸಾಯ ಮಾಡ್ಬಿಟ್ಟು ನೀನು ಲಾಸ್ ಮಾಡ್ಕಪ್ಪ ಅಂತ ನಾನು ಹೇಳಿದ್ನಾ? ಇರೋ ದುಡ್ಡು ಮಡಿಕೊಂಡು ಯಾರು ಕಾಲ ಕಳ್ದಿರೋ ಸಾಕಾಗದು ನಮಗೆ. ಮಾಡಬಾರ್ದೆಲ್ಲ ಮಾಡ್ತಾರೆ, ಮಾಡಬಾರ್ದೆಲ್ಲ ಮಾಡೋದು ನನ್ನ ಮೇಲೆ ಜ ಗೂಬೆ ಕೂರ್ಸೋದು.
ಆಯ್ತವ್ವ ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ನೀನು. ಇನ್ನೇನು ಮಾಡಿ ಬಡಿಯೋದ ಕಲ್ತಿರೋದು ಬಿಡೋಕ್ಕಿಲ್ಲ, ಇನ್ನು ನೀನು ತಾನೇ ಏನು ಮಾಡಂಗಿದ್ದದು? ಆಯಿತು, ಏನು ಮಾತಾಡಕ್ಕೆ ಹೋಗ್ಬೇಡ, ಕೋಪದಲ್ಲಿ ಇರ್ತಾನೆ, ಕೋಪ ಅನ್ನೋದು ಪಾಪಿ ಏನೋ ಸಿಕ್ ಸಿಕ್ಕಿರೋ ಹೊಡಿತಾನೆ, ಸುಮ್ಕಿಲ್ಲ ತಗೆ, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು.
ನಾನುವೇ ಸಹಿಸಿ ಸಹಿಸಿ ಸಾಕಾಗದೆ ಕಣ್ಮವ, ಇವ್ನು ಸೇರ್ತಾವಿಂದನುವೇ ಇವ್ನು ಸೇರ್ತಾವಿಂದ ನೆಮ್ಮದಿಲ್ಲ ನನಗೆ.
ಆಯಿತು ಸುಮ್ಮನಿರು, ನೀ ಏನು ಮಾಡಿ ಸುಮ್ಕಿರು, ಒತ್ತಕಂಟು ಓಟ್ ಬರ್ತೀನಿ ಕಣವ.
ಸರಿ ಮವ, ಆಯಿತು, ಓಟ್ ಬನ್ನಿ.
ಮಗ ಈಗ ಬಂದವ? ಉಂಕನ್ ಮಗ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ ಕಣವ. ಹ್ಞೂ ಯಾಕೆ ಬಾಬಾ ಅಂತ ಫೋನ್ ಮಾಡಿದಲ್ಲ? ಮಾಡಿದ್ದೆ ಕಣವ. ಇದೇನು ಇಷ್ಟು ಹೊತ್ತಿಗೆ ಬಂದಿದ್ದಿ? ಅಯ್ಯೋ ಅವ್ನ ಮುಂಡೆ ಮಗನ ಬಾಯಿಲಿ ಮಣ್ಣಾಕ. ಅಯ್ಯೋ ನನ್ಗೆ ಆಯ್ಕಿಲ್ಲ ಕಂಡೆ ಮಗ, ನಿಜವಾಗ್ಲೂ ಮನೆ ಒಳಗಿರಕ್ಕೆ ನನ್ಗೆ ಆಯ್ಕಿಲ್ಲ. ಯಾಕವ ಯಾಕಂಗಂತಿದ್ದಿ, ಏನಾಯ್ತು? ಕುಡ್ದ್ಬಿಟ್ಟು ಒಸಿ ಅಲ್ಲ ಕಣವ ನಿಮ್ಮ ಅಣ್ಣ ಕುಡ್ದ್ಬಿಟ್ಟು ನಾನು ಹೆಡ್ತಿ ಕಳಿಸ್ತಲ್ಲ, ನೀನ್ ಹಾಕಿದ್ದಿ ಮನೇಲಿ, ಹೋಗು ಹಂಗೆ ಹಿಂಗೆ ಅನ್ಕೊಂಡು ಏನು ಮುತ್ತಕ ಬಂದಾನೆ ಕಣೆ, ಕತ್ತರ್ಸಾಕ್ತೀನಿ ಅನ್ಕೊಂಡು ಕತ್ತರ್ಸಾಕಕ್ ಬಂದಾನೆ. ಹುಚ್ಚಂತವ ಅವನ್ಗೆ ಬೆಪ್ಪಂತ. ಯಾರು ಹೋಗಕ್ಕೆ ಹೇಳಿರೋದು, ಯಾರಂತ ಹೇಳಕ್ ಹೋಗು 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 ಅಂತ ಅವಳನ್ನ ತಳ್ಳಿದ್ರಂತ. ಅವ್ನು ಮಾಡಿರೋ ಕೆಲ್ಸಕ್ಕೆ ನೀನೇನ್ ಮಾಡಿಯ ನೀನು? ಹೋಗು ಹೋಗು ಅಂತ ಏನಾರು ಅದಕ್ಕೆ ಏನಾರು ಕಿರ್ಕುಳ ಕೊಟ್ಟಿದ್ದಂತ ನೀನು? ನೋಡವ ನನಗೆ ಏನಾರು ಮಾತಾಡಿದ ಮಗ, ಏನ್ ನನ್ನಿಂದ ಏನೋ ಜಗಳ ಬಂದು ಹೋಗಿದ್ರೆ ಇನ್ಯಾ ಮಟ್ಕಾಡನು. ತಾನ್ ಪುನಃ ಮಾತಾಡ್ಬಿಟ್ಟು ತಾನ್ ಸಿಗಾಕಬಿಟ್ಟು ಆ ಇವತ್ತು ನನ್ನ ಹಿಂಗೆ ದೂರ ಕುಂತವನಲ್ಲಿ ನಿನ್ನಿಂದ ನಿನ್ನಿಂದ ನಾನು ಎರ್ತಿ ಹೋಗಿದ್ದು. ನನ್ನ ಎರ್ತಿಗೆ ಮನೆ ಒಳಗೆ ನೆಮ್ಮದಿ ಕೊಡಕ್ಕಿಲ್ಲ ನೀನು, ಅದಕ್ಕೆ ಹೋಗಿರೋದು. ಅವಂದ ಬುಟ್ಟಾಕ್ಬಿಟ್ಟವನೇ ಬಂಡ ಬಾಯಲ್ಲಿ ಮುನ್ನಾಕ ನಂದ ಹಿಡ್ಕೊ ಕೂತ. ನಾನೇನು ಯಾವಾಗ ಕಿರ್ಕುಳ ಕೊಟ್ಟಿದ್ದೆ? ಹಾಂ ಉಣ್ಬೇಡಕನವ ತಿನ್ಬೇಡಕನವ ಅಂತ ಅಲ್ತು ಕೊಡ್ತಿದ್ದ ನಾನು. ನನಗೆ ಯಾಕಡೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದಾರೆ ಮನೆ ಒಳಗೆ ಮಗ. ಹಾಂ ಒಬ್ರು ಅಂದ್ರೆ ಒಬ್ರು ಒಬ್ರು ಬತ್ತಲ್ಲ ಕಣ್ ಮಗ ಮನೆಗೆ, ಒಬ್ರು ಇಲ್ಲ. ನೆನ್ನೆ ದಿವಸ ನಿಮ್ಮ ಅಪ್ಪ ನೆನ್ನೆ ಬೆಳಿಗ್ಗೆ ನಾಷ್ಟ ತಿಂದೋನು ಚಿತ್ರಾನ್ನ ಮಾಡ್ಕೊಟ್ಟಿದ್ನ, ತಿಂದ್ಬಿಟ್ಟು ಒಂದು ತಟ್ಟೆಯ ಬೋದವನು ಬಂದೇ ಇಲ್ಲ. ಆಮೇಲೆ ನಾನು ಎಷ್ಟೋ ಹೊತ್ತಾದ್ಮೇಲೆ ತಿರ್ಗಾ ಬರ್ನೇವಲ್ಲ ಮಧ್ಯಾಹ್ನದ ಊಟಕ್ಕೆ ಬರ್ತಿದ್ನಲ್ಲ ಅನ್ಕೊಂಡು ಫೋನ್ ಮಾಡಿದ್ರೆ ಅದ್ಕೆ ಊರಲ್ಲಿ ಇವನಿ, ಅದ್ಕೆ ಊರಿಗೆ ಹೋಗಿದ್ದು ನಾನು ಅನ್ಕೊಂಡು ಫೋನ್ ಮಾಡಾನೆ. ಹಾಂ ಮೌಸ ಏನು ಅಲ್ಲಿ ಕೊಟ್ಟಿಗೆ ಕಸ ತೊಡ್ಯಾರ್ಯಾರು, ಬಾಕ್ಲು ಕಸ ತೊಡ್ಯಾರ್ಯಾರು, ಹಾಂ ಯಾರು ಏನು ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕಣೆ ಮಗ. ಹೆಂಗೋ ಯಾರು ಮಾಡ್ಕೊಂಡು ಹೆಂಗೋ ಹೋಯ್ತಾ ಇದ್ರೆ ಮೊತ್ತಕೊಂಡು ನಿಂತಾನೆ ಕತ್ತರಿಸ್ತೀನಿ ಅನ್ಕೊಂಡು ಮನೆ ಒಳಗೆ ಇರ್ಬೇಡ ಅನ್ಬಿಟ್ಟು ಆಗ ಅಷ್ಟೊತ್ತಿನಲ್ಲಿ ಸಾವಿತ್ರಕ್ಕ ಮನೆಗೆ ಹೋಗಿ ಅಲ್ಲಿ ಮನಿಕೊಂಡು ಎದ್ದೆ ಅಷ್ಟೊತ್ತಿಗೆ ಬಂದೆ ಕಣವ. ಅಲ್ಲ ಕಣವ, ಅವ್ನಿಗೇನು ಕೇಳಿ ಬಂದಿರೋದವ? ಅವನ್ನ ಮಾತಾಡು ಫೋನಲ್ಲಿ ಅಂತ ಹೇಳ್ಕೊಟ್ಟಿದ್ದಂತ ನೀನು. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತನ್ಬಿಡು. ತೊಡಗಲ್ ಬಾಯಲ್ಲಿ ಮುನ್ನಾಕ ಹೋಗು, ಮನೆ ಮನೆ ಉದ್ಧಾರ ಮಾಡೋಣ ಅವನು, ಉದ್ಧಾರ ಹಾಕಿಲ್ಲ ಕಣೆ ಮಗ ಅವನು, ಸರಿ ಬರಕಿಲ್ಲ ಅವನು ಕತೆ ಹೋಗು. ಸರಿ ಅದಕ್ಕೆ ಯಾಕೆ ಆಟ ಮಾಡ್ಕೊಂಡು ಕುಂತಿದ್ದು ಬರ್ಬೇಕಲ್ವಾ? ಅವಳು ಬಾಯಲ್ಲಿ ಮುಣ್ಣಾಕ ಹೋಗು, ನಮಗೂ ಸಾಕಾಗದೆ. ನಾನು ಮಗ ಸಾವಿತ್ರಕ್ಕನ್ ಕರ್ಕೊಂಡು ತಡತಗೆ ನಾನು ಬರ್ಲಿ ಅಂತ ಏನಾರ ಸುಮ್ಮನಿದ್ದಾಳೇನೋ ಅಂದ್ಬಿಟ್ಟು ಮಗ ಕರ್ಕೊಂಡು ಮೊನ್ನೆ ದಿವಸ ಹೋದ್ನ. ಎಲ್ಲಿ ಯಾರ ಮನೆಗೆ, ಇವರು ಮಾದೇವನ ಮನೆಗೆ ಹೋದೆ, ಅಲ್ಲೂ ಇಲ್ಲ. ಇಲ್ಲ ಕಣಜ್ಜಿ ನವ್ವಿನ ಮನೆಗೆ ಹೋಗೋರೆ ಅಂತ ಅಂದ್ಲು ಅವಳು ರಶ್ಮಿ. ಅಲ್ಲಿಂದ ನವ್ವಿಯರ ಮನೆಗೆ ಹೋಯ್ತಿ ಓದೋ ಕಣ್ ಮಗ, ಹೋಗೋ ಹೊತ್ತಿಗೆ ಅಲ್ಲೂ ಇಲ್ಲ, ಅಲ್ಲೂ ಇಲ್ಲ. ನಾನು ಫೋನ್ ಮಾಡಿದೆ ಅಲ್ಲಿಂದ, ಎಲ್ಲಿ ಹೋಗಿದ್ದಿ ಎಲ್ಲಿದ್ದಿ ಅಂತ. ನಾನು ನಮ್ಮ ಅಪ್ಪನ ಮನೆಯವನಿ ಅನ್ಕೊಂಡು ಅಂದ್ಲೆ. ಆಯಿತು ಬಾಲೆ, ಇದೇಕೆ ಹಿಂಗೆ ಆಟ ಮಾಡ್ಕೊಂಡು ಕೂತಿದ್ದಿ ಚಂದವಿಲ್ಲ ಹಿಂಗೆ ಬಾ, ಅವನ್ದು ಏನು ಕಟ್ಕೊಂಡು ಬಾ ಅಂತ ನಾನಂದ್ರೆ ಬರೋಕಿಲ್ಲ, ನಾನು ಬಿಲ್ಕುಲ್ ಬರೋಕಿಲ್ಲ ಅಂತ ಆಟ ಮಾಡ್ತಾಳಲ್ಲ. ಇನ್ನು ಒತ್ಕ ಬರಂಗಿದ್ದದ ಮಗ, ಒತ್ಕ ಬರಂಗಿದ್ದದ ಹೇಳು. ನಾನು ಏನು ಮಾಡೋಣ ಬರ್ದೋದಳ, ನಾನು ನೋಡಿ ನೋಡಿ ಸಾಕಾಯ್ತು, ಇಲ್ಲಿ ಗಂಟ ನಾನು ಬರಕ್ಕೂ ಇಲ್ಲ ನಾನು ಅಂತ ಅವಳು ಕಡ್ಡಿ ತುಂಡಾದಂಗೆ ಹೇಳ್ತಾವಳಲ್ಲ, ನಾನು ಒತ್ಕ ಬರಂಗಿದ್ದದ ಹೇಳು ನೀನು. ಬೇಕಾದನು ಹೋಗ ಕರೀಲ್ಲ ಹೇಳು, ನಿನ್ನೆ ಹೊಟ್ಟೆ ಉರ್ಸನು ಹೋಗಿದ್ನಂತೆ ಅವನಿಗೂ ಬರಕಿಲ್ಲ ಅಂತ ಅವಳಿತಿತ್ತಿಲ್ಲ. ರೋನವ್ರ ಅಪ್ಪನುವೆ ಚಂದಾಗಿ ಉಗ್ದಾಕಿ ಉಕ್ಕು ಉಪ್ಪಾಕ್ಬಿಟ್ಟು ಕಳ್ಸೋರೆ ಅವನಿಗೆ. ನಾವು ಕಳ್ಸೋಕ್ಕೂ ಇಲ್ಲ, ನೀನು ಬರ್ನೋ ಬೇಡ ನೀನು ನಮ್ಮ ಮನೆ ಮಕ್ಳಿಗೆ ಅನ್ಬಿಟ್ಟು. ಈ ಮುಂಡೆ ಮಗನಿಗೆ ಮಾನ ಮರುವದಿ ಬೇಡ ಮಗ, ಮಾನ ಮರುವದಿ ಬೇಡವ ಹೇಳು. ಕಾಣಕನವ ಅದೇನು ಬುದ್ಧಿ ಕಲ್ತಿದಾರೋ ಅದೇನ ಕಣೆ, ಅದಕ್ಕೆ ಅದು ಏನಂಗ ಆಟ ಮಾಡ್ತಾ ಕುಂತಿದ್ದಳು. ಆಗಿದಾಯ್ತು ಹೋಗಿದಾಯ್ತು ಅನ್ಕೊಂಡು ಸರ್ವ್ ಮಾಡ್ಕೊಂಡು ಜೀವನವ ಇನ್ನೇನು ಮಾಡೋದು ಅನ್ಕೊಂಡು ಇರ್ತಾನೆ ಬಿಟ್ಟು ಅಲ್ಲೋ ಕೂತ್ಕೊಬಿಟ್ಟು ಸಮಸ್ಯೆ ಬಗ್ಗೆ ಇರ್ತದ. ಮನೆ ಒಳಗೆ ನನಗೆ ಕಾಲ ಹಾಕಕ್ಕಾಯ್ತಿಲ್ಲ, ಮನೆ ಒಳಗೆ ಬೇಜಾರಾಯ್ತದೆ ಕಣೆ. ಆ ರಶ್ಮಿ ಮಾದೇವ ಅವರು ಬರೋಲ್ರು, ಹಿಂಗೆ ಗೋವಿಂದ ಹದಿನೈದು ಇರ್ತೀನಿ ಅನ್ಕೊಂಡು ಹೋಗ್ಬಿಟ್ಟು ಅವರು ಬರೋಕಿಲ್ಲ. ಎಲ್ಲವ ಮಾತಾಡ್ಕೊಬಿಟ್ಟಾರ ಕಣೆ, ಮಾತಾಡ್ಕೊಂಡಿರೋದಕ್ಕೆ ಈ ನಾಟಕಗಳು ಇವು.
ನೀನು ಹಂಗೆ ಆಡ್ತೀಯ ಕತೆ. ಸುಮ್ಮನೆ ಅವ್ರವ್ರ ಜವಾಬ್ದಾರಿ ಬಿಟ್ಬಿಟ್ಟು ಆಗಿದ್ದು ಉಣ್ಕೊಂಡು ಕಾಲ ಕಳೆಯೋದು ಕಲಿಬೇಕು. ನೀನು ಎಲ್ಲಕ್ಕೂ ಯಜಮಾನ್ಕೆ ಹಿಂಗೆ ಮೂಗ್ ಮೂಗ್ ತೂರ್ಸಕ್ ಹೋಯ್ತಿ, ಎಲ್ಲಕ್ಕೂ ಅತ್ತೆಕ ಸುಮ್ ಕುತ್ಕವ. ಅಯ್ಯೋ ನೀ ನೋಡಲಿ, ನೀನು ಎಲ್ಲಕ್ಕಿಂತ ಹೆಚ್ಚು ನಾನು ಏನೋ ಮಾಡಿದನು? ನಾನು ಏನು ಮಾಡಿದ? ನಾನು ಏನು ಮಾಡಿದೀಯ? ಯಾಕೆ ನೀನು ಅಣ್ಣನ ವಿಷಯಕ್ಕೆ ನೀನು ಅದಕ್ಕೆಲ್ಲವ ಇದು ಮಾತಾಡ್ದೆ ನೀನು? ಅವ್ನು ತಪ್ಪು ಮಾಡಿದ, ಅವ್ನು ಜೈಲ್ಗೆ ಹೋಗಿದೆ, ಇರ್ಲಿ ಹೇಳು, ಅಲ್ಲೇ ಇರೋನು. ಈಗ ನೀನು ಮನೆ ಬಿಟ್ಟು ಓಡ್ಸಂಗೆ ಮಾಡ್ಕೊಂಡಿದ್ದೀ ನೋಡು, ಅವ್ನು ಕರ್ಕ ಬಂದ್ಬಿಟ್ಟು. ಅದೇ ನಾನು ಮಾಡಿದ ದೊಡ್ಡ ತಪ್ಪು ಕಣೆ, ಅವನ್ನ ಕರ್ಕ ಬಂದಿದ್ದೆ ದೊಡ್ಡ ತಪ್ಪು. ಯಾಕಾರು ಕರ್ಕ ಬಂದು ಅನ್ನಂಗೆ ಆಗ್ಬಿಟ್ಟದ ನನಗೆ. ಈಗ ಅನ್ಬೋಸೋಗು, ಈಗ ಯಾರೇನು ಮಾಡಂಗಿದ್ದದು? ನೀನು ಮಾಡ್ಕೊಂಡಿರೋ ತಪ್ಪಿಗೆ ತಪ್ಪು ಮಾಡ್ಕೊಂಡಿನಿ ನಾನು. ಅದಕ್ಕೆ ಹೋಗು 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 ಅಂತ ಏನು ಮುಚ್ಚೆ ತನಕ ಕತ್ತರ್ಸಕ್ಕೆ ಬರ್ತಾನೆ ಕಣ್ಮಗ. ಎದುರ್ಕೇನಾಗೋಯ್ತು ನನಗೆ ದೇವ್ರನ್ಗೂ. ಅಯ್ಯೋ, ಎಲ್ಲರೂ ಹೆಚ್ಚು ಕಮ್ಮಿ ಮಾಡಿ ಹೊಡ್ದಾಕ್ಬಿಟ್ರೆ ಏನು ಮಾಡೋದು? ಕುಡ್ದು ಗ್ಯಾನ್ದಲ್ಲಿ ಮುಂಡೆದು ಕುಡ್ಕು ಮುಂಡೆದು ಅನ್ಕೊಂಡು ನಾನು ಆಗ ಹೋಗಿ ಸಾವಿತ್ರಕ್ಕ ಮನೇಲಿ ಅಷ್ಟೊತ್ತಿನಾಗೆ ಆಲೇ ಹನ್ನೆರಡು ಗಂಟೆ ಆಗಿತ್ತು ಮನೆಗಿದ್ಲು. ಆಗ ಹೋಗಿ ಹೇಳ್ಸ್ಬಿಟ್ಟು ಮನೆ ಕಂಡು ಬೇಡಗ ನಾನು ಇದ್ದು ಬರ್ನಿಲ್ಲ ಕಣೆ, ಕಣ್ಣು ಮುಚ್ಚಿ ನಿದ್ದೆ ಮಾಡಲಿಲ್ಲ. ನನ್ನ ಮನೆ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅನ್ಕೊಂಡು ಓಸಿ ಯತ್ನೆ ಆಗ್ಲಿಲ್ಲ ಕಣ್ಮಗ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ. ಓ ನೀನುವೇ ಅತ್ತಿಯಾಗ ಆಡ್ತಿ, ಏನು ಸೀಮ್ಗಿಲ್ ಮಗನ ಎತ್ತೀನಿ ನನಗೆ. ನೀನೇ ಅರ್ಧ ಅವ್ನ ಅದ್ಗೆರ್ಸಿರೋದಕ್ಕೆ ಸುಮ್ ಕೂತ್ಕೋ. ನೀನೇ ನಮ್ಮವ್ವ ನಮ್ಮವ್ವ ಏನು ಅಂದ್ರು ತನ್ನ ನಾನು ತಪ್ಪು ಸಿಗಿಸ್ಕೊಳಕ್ಕಿಲ್ಲ ಅವಳು ಅನ್ನೋದು ಅವ್ನಿಗೆ ಗೊತ್ತು. ಅದಕ್ಕೆ ಯಾಕತ್ತೆ ಸುಮ್ ಕೂತ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಯಾಕೆ ಸಾಕದಿಯೇ, ಮಾತಾಡಿ ಏನು ಉಪಯೋಗ ಆಯ್ತದೆ ಹೇಳು? ಮೊದ್ಲಾಗಿ ನೀನೇ ಸರಿ ಇಲ್ಲಕ್ಕ ಸುಮ್ ಕೂತ್ಕೋ. ಅವ್ರವ್ರಂತೆ ಬಿಡ್ಬೇಕು, ಅವ್ರು ನಿಮ್ಮ ನಿಮ್ಮ ಯಾವಾರ ನೀವು ನೋಡ್ಕೊಳ್ರಪ್ಪ ಅಂದ್ಬಿಟ್ಟು ನಮಗೇನು ವಯಸ್ಸದ ಕಾಲಕ್ಕೆ ಏನು ಬೇಕು ನಮಗೆ? ಒಂದು ಮುದ್ದೆ ಇಟ್ಟು ಸಾಕು ನಮಗೆ ಅನ್ಕೊಂಡು ತಲೆಗೆಡ್ಸ್ಕೊಳ್ದಾಗ ಸುಮ್ಮನೆ ಇರಬೇಕು. ನೀನು ಯಜಮಾನ್ಕೆ ಮಾಡಕ್ಕೆ ಹೋಯ್ತಿ, ಯಜಮಾನ್ಕೆ ಅದನ್ನ ತಾನೇ ನ್ಯಾಯವಾಗಿ ಮಾಡಿಯಾ? ಅಯ್ಯೋ ಯಾವ ಯಜಮಾನ್ಕೆ ಕಟ್ಕೊಂಡೇನು ಏನು ಕಟ್ಕೊಂಡೇನು ಓಣಿ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣೆ ಮಗ. ಸರಿ ಬಾ, ಆಯಿತು ನಾಷ್ಟ ಮಾಡ್ಬಾ. ಅಯ್ಯೋ ಯಾವ ನಾಷ್ಟ ಬೇಡ ಏನು ಬೇಡಕ್ಕ ಹೋಗವ ನನಗೆ. ಬಾ ಬಾ ಊಟ ಮಾಡ್ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.